ಫಸ್ಟು ಅವ್ರು ಏನೇನು ಬೇಡಿಕೆ ಕೇಳ್ತಾ ಇರ್ತಾರೆ ಅವರ ಡ್ಯೂಟಿ ನಾವು ಬೇಡಿಕೆಯನ್ನು ತಪ್ಪು ಅಂತ ನಾವು ಯಾರು ಸರ್ಕಾರ ಕೇಳಿಲ್ಲ ಬಟ್ ಅವರು ಸರ್ಕಾರದ ಪಕ್ಷನ ಕೂಡ ಗಮನ ಇಟ್ಕೊಡ್ಬೇಕು ಚೀಫ್ ಮಿನಿಸ್ಟರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಂತೂ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಪರಿಸ್ಥಿತಿ ಅರ್ಥ ಮಾಡಿಸಿದ್ರೆ ನೀವೆಲ್ಲ ನಾಗರಿಕರಿಗೂ ನಾವೆಲ್ಲ ಗಮನ ಇಟ್ಕೊಡ್ಬೇಕು ಆಗ ಕಾಗದೇವದನ್ನು ಮಾಡಿ ಅಂತ ಹೆಮ್ಮೆ ದಯವಿಟ್ಟು ನಾನು ಅಪೀಲ್ ಮಾಡ್ತೀನಿ ನಮ್ಮ ನಾಗರಿಕರು ಇಂಪಾರ್ಟೆಂಟು ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ನನಗೆ ಕೆಲವು ಡ್ರೈವರ್ಸು ಬ್ಯೂಟಿ ಕೂಲರ್ ಬಂದಿದ್ದಾರೆ ಅವರು ನಾನು ಅಪೀಲ್ ಮಾಡ್ತಾರೆ ಸಾಲ ಸಾರ್ವಜನಿಕರ ಬದುಕಲು ಭಾಳ ಇಂಪಾರ್ಟೆಂಟು ನೀವು ಅರ್ಥ ಮಾಡೋದ್ರ ಅರ್ಥ ಇಲ್ಲ ಖಂಡಿತ ಏನಾದರೂ ಸಹಾಯ ಮಾಡೋದಾದ್ರೂ ಮುಖ್ಯಮಂತ್ರಿ ಖಂಡಿತ ಮಾಡ್ತಾರೆ ಅರ್ಥ ಮಾಡಿಕೊಡ್ಬೇಕು ದಯವಿಟ್ಟು ಸಹಕಾರ ಕೊಡ್ತೀವಿ ಸರ್ ಅನ್ನೆಸಸರಿ ನಾವು ಕಾನೂನಿಗೂ ಗೌರವ ಕೊಡೋದಿಲ್ಲ ಹಠ ಮಾಡೋದು ಇದೆಲ್ಲ ದಯವಿಟ್ಟು ಮಾಡಬಾರ್ದು ಅಂತೇಳಿ ನೀವು ಎಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿರೋರು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಎಲ್ಲ ನಮ್ಮ ಎಂಪ್ಲಾಯೀಸ್ಗೆ ರೀತಿಯ ಪ್ರಧಾನಿ ಅವರು ಬರ್ತಾರ ಹತ್ತನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ ರೈಲ್ ಇದೆ ಆಮೇಲೆ ಮೆಟ್ರೋಗೂ ಬರ್ತೀವಿ ಅಂತ ನಮಗೆ ಮೆಸೇಜ್ ಬಂದಿದೆ ಅದಕ್ಕೆ ನಾನು ಫ್ರೀ ಇನ್ಸ್ಪೆಕ್ಷನ್ ಹೇಳ್ತಾ ಇದ್ದೀನಿ ಏನು ಇರ್ತಾ ಅಂತ ಯಾಕೆಂದರೆ ಎಲ್ಲೋ ಲೈನನ್ನು ಇನ್ನಾಗೇಟ್ ಮಾಡ್ತೀವಿ ಅಂತ ನಾವು ನಾವಿಕ್ಕೆ ಅವ್ರು ಹೇಳಿದೆ ನಾವು ಚೀಫ್ ಮನಿಷ್ಠರು ಅವ್ರ ತಪ್ಪಿದ್ರು ಸೊ ನಾವು ಪಾರ್ಟಿಸಿಪೇಟ್ ಮಾಡಬೇಕಂತ ನಮ್ಮ ಮೆಟ್ರೋ ದಿವಸ ನಾವು ಮಾಡಬೇಕು ಬೇರೆ ಬೇರೆ ಪ್ರೋಗ್ರಾಮ್ನ ಅಫಿಷಿಯಲಾಗಿ ಅವ್ರಿಗೆ ನಮಗೆ ತಿಳಿಸಿಲ್ಲ ಬರೋದು ಹೇಳಿದ್ದಾರೆ ಬಟ್ ಟೈಮ್ ಟು ಟೈಮ್ ಪ್ರೋಗ್ರಾಮ್ಸು ಬೇರೆ ಬೇರೆ ಪ್ರೋಗ್ರಾಮ್ಸು ಇದೆ ರೆಗ್ಯುಲರ್ ರೈಲು ಇದೆ ಅವ್ರ ಪಾರ್ಟಿ ಪ್ರೋಗ್ರಾಮ್ ಇದೆ ನಮ್ಮ ಪ್ರೋಗ್ರಾಮ್ ಇದೆ ಎಲ್ಲ ಇದೆ ಅದರ ವಿಸಿಟ್ ಮಾಡಿ ಕೆ ಆರ್ ಎಸ್ ಗಾಡಿಗಲ್ಲಿ ವಿಚಾರ ಸರ್ ವಿವಾದ ಆಗ್ತಾ ಇದೆ